ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಶಾಲೆ ಹೆಸರು, ತಾಲೂಕ ಮತ್ತು ಜಿಲ್ಲೆಯನ್ನು ಬರ್ಕೊಳ್ತಕ್ಕಂಥ. ಇಂದಿನ ಈ ವಿಡಿಯೋದಲ್ಲಿ ತರಗತಿ ಹತ್ತನೇ ವಿಷಯ ವಿಜ್ಞಾನ, ಘಟಕ ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಎಲ್ ಬಿ ಎ ಆಧಾರಿತವಾಗಿಟ್ಟುಕೊಂಡು, ಅಂದ್ರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಆಧಾರಿತವಾಗಿ ಒಂದು ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗಿದೆ. ಹೀಗಾಗಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಇಲಾಖೆಯವರು ಬಿಡುಗಡೆ ಮಾಡುತ್ತೇನೆ ಅಂತ ಹೇಳಿರುತ್ತಾರೆ. ಆದರೂ ಕೂಡ ನಾವು ಈಗಾಗಲೇ ಈ ಘಟಕಗಳನ್ನು ಮುಗಿಸಿದ್ದೇವೆ. ಹೀಗಾಗಿ ಈ ಘಟಕ ಪರೀಕ್ಷೆಗಾಗಿ ಈಗಾಗಲೇ ಅವರ ಪ್ರಕಾರ ಇಪ್ಪತ್ತು ಈ ಎಲ್ ಬಿಗೆ ಸಮ ಇಪ್ಪತ್ತು ಅಂಕಗಳು ಎಲ್ ಬಿಗೆ ಎಲ್ ಬಿ ಎದಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಅದೇ ರೀತಿಯಾಗಿ ಐದು ಶೇಕಡ ಮರುಸಿಂಚನದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ಒಟ್ಟು ಇಪ್ಪತ್ತೈದು ಅಂಕಗಳಿಗೆ ನಾವು ಒಂದು ಕಿರು ಪರೀಕ್ಷೆಯನ್ನ ಘಟಕವಾರು ಮಾಡಬೇಕು ಅನ್ನುವಂಥ ಒಂದು ಆದೇಶ ಇರುವ ಪ್ರಯುಕ್ತವಾಗಿ ನಾನು ಈಗಾಗಲೇ ಆರರಿಂದ ಹತ್ತನೇ ತರಗತಿಯವರೆಗಿನ ಎಲ್ಲ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಘಟಕವಾರು ಎಲ್ ಬಿ ಆಧಾರಿತ ಘಟಕವಾರು ಕಿರು ಪರೀಕ್ಷೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆ ಇಪ್ಪತ್ತೈದು ಅಂಕಗಳನ್ನು ಯಾವ ರೀತಿಯಾಗಿ ಇರಬೇಕು ಅಂದ್ರೆ ಅದರಲ್ಲಿ ಸುಲಭಕ್ಕೆ ಮೂವತ್ತು ಪರ್ಸೆಂಟು, ಸಾಧಾರಣ ಐವತ್ತು ಶೇಕಡ ಪ್ರಶ್ನೆಗಳಿರಬೇಕು, ಕಠಿಣ ಇಪ್ಪತ್ತು ಶೇಕಡ ಅನ್ನುವಂಥದ್ದು ಇದೆ. ಈಗಾಗಲೇ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆ ಸುಲಭಕ್ಕಾಗಿ ಎಂಟು ಅಂಕಗಳನ್ನು ತೆಗೆದುಕೊಳ್ಳಲಾಗಿದೆ, ಸಾಧಾರಣಕ್ಕಾಗಿ ಹನ್ನೆರಡು ಅಂಕಗಳು, ಕಠಿಣಕ್ಕಾಗಿ ಐದು ಅಂಕಗಳು. ಅಲ್ಲಿ ಅಬ್ಜೆಕ್ಟಿವ್ ಟೈಪು ಸುಲಭ ಮತ್ತು ಒಂದು ಮಾರ್ಕ್ಸ್ನಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನ ಎಲ್ಲೆಲ್ಲಿ ತಗೊಂಡಿನ ಅಂದ್ರೆ ಸುಲಭಕ್ಕಾಗಿ ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿವೆ, ಎರಡು ಅಂಕದ ಎರಡು ಪ್ರಶ್ನೆಗಳಿವೆ, ಒಟ್ಟು ನಾಲ್ಕು ಅಂಕ, ಮೂರು ಮತ್ತು ನಾಲ್ಕು ಅಂಕದಿಲ್ಲ, ಒಟ್ಟು ಅಂಕಗಳು ಎಂಟು. ಇನ್ನು ಸಾಧಾರಣಕ್ಕಾಗಿ ಒಂದು ಅಂಕದ ಎರಡು ಪ್ರಶ್ನೆಗಳಿವೆ, ಎರಡು ಅಂಕದ ಎರಡು ಪ್ರಶ್ನೆಗಳಿವೆ, ಮೂರು ಅಂಕದ ಎರಡು ಪ್ರಶ್ನೆಗಳು ಅಂದ್ರೆ ಆರು ಅಂಕಗಳು, ಒಟ್ಟು ಹನ್ನೆರಡು ಅಂಕಗಳು. ಕಠಿಣಕ್ಕೆ ಒಂದು ಅಂಕದ ಒಂದು ಪ್ರಶ್ನೆ ಇದೆ, ಮತ್ತೊಂದು ನಾಲ್ಕು ಅಂಕದ ಒಂದು ಪ್ರಶ್ನೆ ಇದ್ದು ಒಟ್ಟು ಐದು ಅಂಕಗಳಂದ್ರೆ ಇಲ್ಲಿ ಟೋಟಲ್ ಎಷ್ಟು ಮಾರ್ಕ್ಸ್ ಆಯ್ತು? Twenty five marks. ಹಾಗಾಗಿ ಈ ಒಂದು ಆಧಾರವಾಗಿಟ್ಟುಕೊಂಡು ಈಗ ಒಂದು ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದೇನೆ. ಇದು L S N based assessment L B ಆಧಾರಿತ ಘಟಕವಾರು ಕಿರು ಪರೀಕ್ಷೆ, ಅಂಕಗಳು ಇಪ್ಪತ್ತೈದಕ್ಕೆ. ಅಲ್ಲಿ ಪ್ರತಿ ಪ್ರಶ್ನೆಯ ಮುಂದೆ ಸುಲಭನ, ಕಠಿಣನ, ಸಾಧಾರಣ ಯಾವುದು, ಈ ಪ್ರಶ್ನೆ ಯಾವುದಕ್ಕಾಗಿ ತೆಗೆದುಕೊಳ್ಳಲಾಗಿದೆ ಅನ್ನುವಂಥದ್ದು ಕೂಡ ಕೆಂಪು ಅಕ್ಷರದಿಂದ ಅದನ್ನ ಗುರುತನ್ನು ಕೂಡ ಮಾಡಲಾಗಿದೆ. ಇನ್ನು ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರಗಳನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರಗಳನ್ನು ಬರೆಯಿರಿ. ಒಂದನೇ ಪ್ರಶ್ನೆ, ಇದು ಸುಲಭಕ್ಕಾಗಿ ಇರುವಂತಹ ಪ್ರಶ್ನೆ. ವಿದ್ಯುತ್ ವಿಭಜನೆಯಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಅನಿಲಗಳು ಉಂಟಾಗುವ ಕ್ರಿಯೆಯು ಸ್ಥಾನಪಲ್ಲಟ ಕ್ರಿಯೆ, ಬಹಿರುಷ್ಣಕ ಕ್ರಿಯೆ, ಅಂತರುಷ್ಣಕ ಕ್ರಿಯೆ, ರೆಡಾಕ್ಸ್ ಕ್ರಿಯೆ. ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ರಾಸಾಯನಿಕ ಬದಲಾವಣೆಗೆ ಉದಾಹರಣೆ ಎಂದರೆ ಇದು ಸಾಧಾರಣಕ್ಕೆ ಇರುವಂತಹ ಪ್ರಶ್ನೆ. ಏದು ನೀರಿನಲ್ಲಿ ಉಪ್ಪು ಕರಗುವುದು, ಕಾಗದ ತುಂಡರಿಸೋದು, ಕಬ್ಬಿಣ ತುಕ್ಕು ಹಿಡಿಯೋದು, ನೀರು ಕುದಿಯುವುದು. ಇನ್ನು ಮೂರನೇ ಪ್ರಶ್ನೆ, ತಾಮ್ರದ ಸಲ್ಫೇಟ್ನಿಂದ ತಾಮ್ರವನ್ನು ಸ್ಥಾನ ಪಲ್ಲಟಿಸುವ ಲೋಹ, ಇದು ಕಠಿಣಕ್ಕೆ ಇರುವಂತ ಪ್ರಶ್ನೆ. ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಕಬ್ಬಿಣ ಅನ್ನುವಂಥದ್ದು. ಸೂಕ್ತವಾದ ಉತ್ತರಗಳನ್ನು ಆರಿಸಿ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೀತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು ಅಂಕದ ನಾಲ್ಕು ಪ್ರಶ್ನೆಗಳಿವೆ. ಅದರಲ್ಲಿ ನಾಲ್ಕನೇ ಪ್ರಶ್ನೆ, ರಾಸಾಯನಿಕ ಕ್ರಿಯೆ ಎಂದರೇನು? ಸುಲಭಕ್ಕೆ ಇರತಕ್ಕಂಥ ಪ್ರಶ್ನೆ. ಐದನೇ, ಕ್ಯಾಲ್ಸಿಯಂ ಆಕ್ಸೈಡ್ ನೀರಿನೊಂದಿಗೆ ವರ್ತಿಸಿದಾಗ ಉತ್ಪತ್ತಿಯಾಗುವ ಉತ್ಪನ್ನವನ್ನು ಹೆಸರಿಸಿ. ಇದು ಸುಲಭಕ್ಕೆ ಇರುವಂತಹ ಪ್ರಶ್ನೆ. ಉತ್ತರಕ್ಕಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅಂತ ಹೇಳುತ್ತಾ, ಇನ್ನು ಆರನೇ ಪ್ರಶ್ನೆ, ಮ್ಯಾಗ್ನೀಷಿಯಂ ಪಟ್ಟಿಯು ಗಾಳಿಯಲ್ಲಿ ಬಿಳಿ ಜ್ವಾಲೆಯೊಂದಿಗೆ ಉರಿದು ಮ್ಯಾಗ್ನೀಷಿಯಂ ಆಕ್ಸೈಡ್ ಆಗಿ ಬದಲಾಗುತ್ತೆ. ಈ ಕ್ರಿಯೆಯನ್ನು ಈ ಕ್ರಿಯೆಯ ವಿಧವನ್ನು ತಿಳಿಸಿ. ಇದು ಸುಲಭಕ್ಕೆ ಇರುವಂತಹ ಪ್ರಶ್ನೆ. ಇನ್ನು ಏಳನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುತ್ತಾರೆ ಏಕೆ? ಇದು ಸಾಧಾರಣಕ್ಕೆ ಇರುವಂತಹ ಪ್ರಶ್ನೆ. ಇನ್ನು ಎರಡು ಅಂಕದ ನಾಲ್ಕು ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳನ್ನು ನೋಡೋಣ. ಒಂದನೇದು, ವಿಭಜನೆ ಕ್ರಿಯೆ ಎಂದರೇನು? ಉದಾಹರಣೆ ಕೊಡಿ. ಸುಲಭಕ್ಕೆ ಇರುವಂತಹ ಪ್ರಶ್ನೆ. ಒಂಬತ್ತನೇ, ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು ಯಾವುವು? ಇದು ಕೂಡ ಸುಲಭಕ್ಕೆ ಇರುವಂತಹ ಪ್ರಶ್ನೆ. ಹತ್ತನೇ, ಅಂತರುಷ್ಣಕ ಕ್ರಿಯೆ ಮತ್ತು ಬಹಿರುಷ್ಣಕ ಕ್ರಿಯೆಗಳು ಎಂದರೇನು? ಒಂದೊಂದು ಉದಾಹರಣೆ ಕೊಡಿ. ಇದು ಸಾಧಾರಣಕ್ಕೆ ಇರುವ ಪ್ರಶ್ನೆ. ಹನ್ನೊಂದನೇದು, ನೀರಿನ ವಿದ್ಯುತ್ ವಿಭಜನೆ ಕ್ರಿಯೆಯ ಚಿತ್ರವನ್ನು ಬರೆಯಿರಿ ಮತ್ತು ಎಲ್ಲಾ ಭಾಗಗಳನ್ನು ಗುರುತಿಸಿ. ಇದು ಸಾಧಾರಣಕ್ಕೆ ಇರುವಂತಹ ಪ್ರಶ್ನೆ. ಇನ್ನು ಮೂರು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ಆರು ಅಂಕಗಳು. ಇಲ್ಲಿ ಹನ್ನೆರಡನೇ ಪ್ರಶ್ನೆ ಇದೆ. ಒಂದು ಪ್ರಣಾಳದಲ್ಲಿ ಐದು ಎಂ ಎಲ್ ಸೋಡಿಯಂ ಸಲ್ಫೇಟ್ ದ್ರಾವಣಕ್ಕೆ ಅಷ್ಟೇ ಪ್ರಮಾಣದ ಬೇರಿಯಂ ಕ್ಲೋರೈಡ್ ದ್ರಾವಣವನ್ನು ಸೇರಿಸಿದಾಗ, ಒಂದನೇದು, ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾಗುವ ಜಲ ವಿಲೀನಗೊಳ್ಳದ ಬಿಳಿಯ ಪ್ರಕ್ಷೇಪ ಯಾವುದು? ಎರಡನೇದು, ಬಿಳಿ ಪ್ರಕ್ಷೇಪ ಉಂಟಾಗಲು ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಇಲ್ಲಿ ಜರುಗುವ ರಾಸಾಯನಿಕ ಕ್ರಿಯೆಯ ವಿಧವನ್ನು ತಿಳಿಸಿ. ಇದು ಸಾಧಾರಣಕ್ಕೆ ಇರುವಂತಹ ಪ್ರಶ್ನೆ. ಇಲ್ಲಿ ಎರಡು ಪ್ರಶ್ನೆಗಳು ಸಾಧಾರಣಕ್ಕೆ ಇವೆ ಮೂರು ಅಂಕದಲ್ಲಿ. ಹದಿಮೂರನೇ ಪ್ರಶ್ನೆ, ಕಪ್ಪು ಮತ್ತು ಬಿಳುಪು ಛಾಯಾಗ್ರಹಣದಲ್ಲಿ ಬಳಸುವ ಎರಡು ಲವಣಗಳನ್ನು ಹೆಸರಿಸಿ. ಅವುಗಳನ್ನು ಸೂರ್ಯನ ಬೆಳಕಿಗೆ ತೆರೆದಿಟ್ಟಾಗ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣಗಳನ್ನು ಬರೆಯಿರಿ. ಈ ಪ್ರಶ್ನೆ ಕೂಡ ಸಾಧಾರಣಕ್ಕೆ ಇರುವಂತಹ ಪ್ರಶ್ನೆ. ಇನ್ನು ಕೊನೆಯ ಪ್ರಶ್ನೆ, ಐದನೇ ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ. ಇದು ಕಠಿಣಕ್ಕೆ ಇರುವಂತ ಪ್ರಶ್ನೆ. ಹದಿನಾಲ್ಕನೇ ಪ್ರಶ್ನೆ, ಸೀಸದ ನೈಟ್ರೇಟ್ ದ್ರಾವಣಕ್ಕೆ ಪೊಟ್ಯಾಸಿಯಂ ಅಯೋಡೈಡ್ ದ್ರಾವಣವನ್ನು ಮಿಶ್ರ ದ್ರಾವಣವನ್ನು ಮಿಶ್ರಣ ಮಾಡಿದಾಗ ಉಂಟಾಗುವ ರಾಸಾಯನಿಕ ಕ್ರಿಯೆಗೆ ಸಂಬಂಧಿಸಿದಂತೆ ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಈ ಕ್ರಿಯೆಯು ಈ ಕ್ರಿಯೆಯ ಸರಿದೂಗಿಸುವ ಸಮೀಕರಣವನ್ನು ಬರೆಯಿರಿ. ಈ ಕ್ರಿಯೆಯಲ್ಲಿ ಉಂಟಾಗುವ ಪ್ರಕ್ಷೇಪವನ್ನು ಹೆಸರಿಸಿ ಅನ್ನುವಂಥದ್ದು. ಈ ಪ್ರಕ್ಷೇಪದ ಬಣ್ಣ ತಿಳಿಸಿ. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆ ತಿಳಿಸಿ ಅನ್ನುವಂಥ. ಆದ್ಮೇಲೆ ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗೆ ಗಣಿತ ಮತ್ತು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕವಾರು ಎಲ್ ಬಿ ಎ ಆಧಾರಿತ ಘಟಕವಾರು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ಈ ಪ್ರಶ್ನೆಗಳಿಗೆ ಉತ್ತರಗಳು ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ಅಭಿನಂದನೆಗಳು.